Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ase ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ರೋಹಿಣಿ ಅವರಮ್ಮ ಈ ಕಡೆ ಕೃಷ್ಣ ಸ್ಕೂಲ್ಗೆ ಕರ್ಕೊಂಡು ಬಂದಿರ್ತಾಳೆ. ಅಲ್ಲಿಗೂ ಕೂಡ ಸೂರ್ಯನೂ ಕೂಡ ಬಂದಿರ್ತಾನೆ. ಆಗ ಕೃಷ್ಣ ನೋಡಿಬಿಟ್ಟು, ಓ ಕೃಷ್ಣ, ನೀನು ಇದೇ ಸ್ಕೂಲಲ್ಲಿ ಓದ್ತಾ ಇರೋದಾ ಅಂತ ಹೇಳ್ಬಿಟ್ಟು ಕೃಷ್ಣ ಎತ್ಕೊಂಡು ತುಂಬಾ ಮುದ್ದಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹಿರಿಯಮ್ಮ ಒಂದು ನಿಮಿಷ ಕೃಷ್ಣಗೆ ಚಾಕ್ಲೇಟ್ ಕೊಡ್ಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿ surya ಕೃಷ್ಣ ಕರ್ಕೊಂಡು ಹೊರಟೋಗ್ತಾನೆ. ಹಾಗೆ ಇಲ್ಲಿ ರೋಹಿಣಿಯವರಮ್ಮ ರೋಹಿಣಿಗೆ ಕಾಲ್ ಮಾಡಿಬಿಟ್ಟು, ಏ ರೋಹಿಣಿ, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಕಣೆ. ಇಲ್ಲಿ surya ಸಿಕ್ಕಿದ್ದ ಸ್ಕೂಲ್ ಹತ್ರ ಕೃಷ್ಣ ಎತ್ಕೊಂಡು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋಗಿದ್ದಾನೆ, ಏನೇ ಮಾಡೋದು ಇವಾಗ ಅಂತ ಹೇಳಿ ಈ ಕಡೆ ರೋಹಿಣಿ ಹತ್ರ ಇವರಮ್ಮ ಮಾತಾಡ್ತಾ ಇರ್ತಾಳೆ. ಈ ಕಡೆ ಸೂರ್ಯಂಗೆ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಎಷ್ಟೋ ದಿನ ಆಗಿರುತ್ತೆ ಕೃಷ್ಣ ನೋಡಿಬಿಟ್ಟು. ಹಾಗಾಗಿ ಕೃಷ್ಣ ನೋಡಿದ ತಕ್ಷಣವೇ ಫುಲ್ ಖುಷಿಯಿಂದ ಚಾಕ್ಲೇಟ್ ಕೊಡ್ಸೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೊರಟೋಗ್ತಾನೆ. ಈ ಕಡೆ ರೋಹಿಣಿಗೆ ಫುಲ್ ಟೆನ್ಷನ್ ಆಗುತ್ತೆ. ಅಮ್ಮ, ಏನು ಹೇಳ್ತಾ ಇದೀಯಾ ನೀನು, ಬುದ್ಧಿ ಇಲ್ವಾ ನಿನಗೆ ಸ್ವಲ್ಪನಾದರೂ? ಆ ಸೂರ್ಯನ ಕಣ್ಣಿಗೆ ಹೇಗೆ ಕಾಣಿಸ್ಕೊಂಡ್ರಿ ನೀವು? ನಿನಗೆ ಹೇಳಿರ್ಲಿಲ್ವಾ ನಾನು ಹುಷಾರಾಗೆ ಇರಬೇಕು ಅಂತ ಹೇಳಿ? ಆ ಸೂರ್ಯನ ಕೈಗೆ ಏನಾದರೂ ಸಿಗಾಕೊಂಡ್ರೆ ಮುಗೀತು ನಮ್ಮ ಕತೆ ಅಷ್ಟೇ, ನಿಂಗೊಂದು ಸ್ವಲ್ಪನೂ ಬುದ್ಧಿ ಇಲ್ವೇನಮ್ಮ ಅಂತ ಹೇಳಿ ಪಾಪ ಅವ್ರ ಅಮ್ಮಂಗೆ ತುಂಬಾ ಜೋರು ಮಾಡಿ ಬೈತಾ ಇರ್ತಾಳೆ. ಹಾಗೆ ಅವರಮ್ಮ, ನಾನು ಏನು ಮಾಡೋದೆ ರೋಹಿಣಿ, ಇಲ್ಲಿ surya ನಾನು ಕೃಷ್ಣ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಅವನು ಕೂಡ ಕಾರಲ್ಲಿ ಅಲ್ಲಿಗೆ ಬಂದ, ಯಾಕೆ ಬಂದ ಅಂತ ನನಗೂ ಕೂಡ ಗೊತ್ತಿಲ್ಲ, ಆದರೆ ಕೃಷ್ಣ ನೋಡಿಬಿಟ್ಟು ಎತ್ಕೊಂಡು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ, ನಾನು ಏನು ಮಾಡೋಕ್ಕಾಗುತ್ತೆ ರೋಹಿಣಿ, ನೀನು ನೋಡಿದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ತಾ ಇದೀಯಲ್ಲ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಇದ್ದವಳು, ಅದೇನು ಮಾಡ್ತೀಯೋ ಗೊತ್ತಿಲ್ಲ, ಹೇಗಾದರೂ ಮ್ಯಾನೇಜ್ ಮಾಡಮ್ಮ ನೀನು ಅಂತ ಹೇಳಿ ಈ ಕಡೆ ರೋಹಿಣಿ ಅವರ ಅಮ್ಮಂಗೆ ಹೇಳ್ತಾಳೆ. ಹಾಗೆ ಎಲ್ಲರೂ ಕೂಡ ಮನೆಗೆ ಬಂದಾದಮೇಲೆ ಮೀನಂಗೆ ತುಂಬಾ ಅಮೌಂಟ್ ಬಂದಿರುತ್ತೆ ಡೆಕೋರೇಷನಿಂದ, ಒಂದು ಇಪ್ಪತ್ತು ಲಕ್ಷ ಹತ್ತತ್ರ ಬಂದಿರುತ್ತೆ. ಎಲ್ಲರೂ ಕೂಡ ತುಂಬಾ ಖುಷಿ ಆಗ್ತಾರೆ. ಆದರೆ ಇಲ್ಲಿ ರಂಗನಾಥ್ ತುಂಬಾ ಖುಷಿ ಪಡ್ತಾನೆ. ಒಂದಿಬ್ಬರು ಕೂಡ ತುಂಬಾ ಕು ಒಳ್ಳೆಯದಾಗಲಿ, ತುಂಬಾ ಖುಷಿಯಿಂದ ಇರಿ, ಯಾವಾಗಲೂ ಕೂಡ ಇದೇ ರೀತಿ ಇರಮ್ಮ ಅಂತ ಹೇಳಿ ಮೀನಂಗೆ ಖುಷಿಯಿಂದ ಅವ್ರ ಮಾವ ಆಶೀರ್ವಾದ ಮಾಡ್ತಾನೆ. ಈ ಕಡೆ ಶಾಂತಿ ತುಂಬಾ ಉರ್ಕೊಳ್ತಾ ಇರ್ತಾಳೆ. ಏ ಬಿಡು, ಒಂದು ನಾಲ್ಕು ಸಾವಿರನ ಐದು ಸಾವಿರನ ದುಡ್ದಿರ್ಬೋದು, ಅಷ್ಟಕ್ಕೆ ಈ ನಾಡಿ ಬಿಲ್ಡಪ್ ಕೊಡ್ತಾ ಇದ್ದಾರೆ ಇವರು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾ ಇರ್ತಾಳೆ. ಆದರೆ ರೋಹಿಣಿ ಮತ್ತು ಮನೋಜ್ಗೆ ತುಂಬಾ ಉರ್ಕೊಳ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಕೋಪದಿಂದ ಇರ್ತಾಳೆ. ಏನು ಇವಳು ಈ ಹೂ ಕಟ್ಟೋದ್ರಿಂದ ಈ ಡೆಕೋರೇಷನಿಂದ ಇಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಆ ರೋಹಿಣಿ ತುಂಬಾ ಉರ್ಕೊಳ್ತಾ ಇರ್ತಾಳೆ. ಈ ಕಡೆ meena ತುಂಬಾ ಅಳ್ತಾ, ತುಂಬಾ ಖುಷಿಗೆ ಅಳ್ತಾನೆ ನಿಂತ್ಕೊಂಡಿರ್ತಾಳೆ. ಆಗ ರಂಗನಾಥ್ ತುಂಬಾ ಖುಷಿಪಟ್ಟು, surya ಬಾ meena, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದಾಗ meena ಇದ್ದಳು, ರೀ ಎಲ್ಲ ಚೆಕ್ಕೆಲ್ಲ ಇವಾಗಲೇ ಕೊಟ್ಟಿದ್ದಾರೆ ಅಂತ ಹೇಳಿದಾಗ, ಹೌದು meena, ತುಂಬಾ ಅಮೌಂಟ್ ಇದ್ದರೆ ಬ್ಯಾಂಕಲ್ಲಿ ಇದೇನೋ ಮಾಡಿಸ್ಬೇಕಂತೆ, ಅದೆಲ್ಲ ಮಾಡಿಸ್ಬಿಟ್ಟು ನೀಟಾಗೆ ಇಟ್ಕೋ, ಇಪ್ಪತ್ತು ಲಕ್ಷದ್ದು ಅಂತ ಹೇಳಿಬಿಟ್ಟು surya ಹೇಳಿದಾಗ ಈ ಕಡೆ ಶಾಂತಿ ಆ ಇಪ್ಪತ್ತು ಲಕ್ಷನಾ, ಏನು ಇಪ್ಪತ್ತು ಲಕ್ಷ ಅಮೌಂಟಾ ಅಂತ ಹೇಳಿ ತುಂಬಾ ಆಶ್ಚರ್ಯದಿಂದ ನೋಡ್ತಾಳೆ. ಆಗ ರಂಗನಾಥ್ ಇದ್ದವನು, ಹೌದು ಕಣೆ, meena ಹೇಳಿರ್ಲಿಲ್ವಾ ಒಂದಲ್ಲ ಒಂದಿನ ಅವಳು ಕೂಡ ದೊಡ್ಡ ಇದಾಗ್ತಾಳೆ ಅಂತ ಹೇಳಿ, ನೀನು ಅವಾಗ ಮೀನಂಗೆ ಬೈತಾ ಇರ್ತೀಯ, ಆದರೆ meena ಏನು ಅಂತ ಇವಾಗ ತೋರಿಸಿದ್ಲಲ್ಲ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ತಾನೆ. ಹಾಗೆ ಶ್ರುತಿ ರವಿ ತುಂಬಾ ಖುಷಿಯಿಂದ ಇರ್ತಾರೆ. ಅದೇ ಅಮೌಂಟಲ್ಲಿ ರೀ ನಾವು ಈ ದುಡ್ಡನ್ನು ವೇಸ್ಟ್ ಮಾಡೋದು ಬೇಡ, ನಾವು ಇನ್ನೂ ಒಂದೆರಡು ಕಾರ್ ತೊಗೊಂಡ್ಬಿಟ್ಟು ರಂಗನಾಥ್ ಡ್ರೈವಿಂಗ್ ಸ್ಕೂಲ್ ಅಂತ ಹೆಸರಿಟ್ಬಿಟ್ಟು ಮಾಡೋಣ, ಇನ್ನೂ ತುಂಬಾ ಅಮೌಂಟ್ ಬರುತ್ತಲ್ಲ ರೀ ಅಂತ ಹೇಳ್ಬಿಟ್ಟು meena ಐಡಿಯಾ ಕೊಡ್ತಾಳೆ. ಆಗ ಎಲ್ಲರೂ ಕೂಡ ಪೂಜೆಗೆ ಕಾರ್ ಡ್ರೈವಿಂಗ್ ಅಂತ ಎಲ್ಲ ಹೆಸ್ರು ಹಾಕ್ಸ್ಬಿಟ್ಟು ಪೂಜೆಗೆ ರೆಡಿ ಆಗ್ತಾರೆ. ಶಾಂತಿ ತುಂಬಾ ಸಿಟ್ಟಿಂದ ಹಿಂದೆ ಬರ್ತಾ ಇರ್ತಾಳೆ, ರಂಗನಾಥ್ ಡ್ರೈವಿಂಗ್ ಸ್ಕೂಲ್ ಅಂತ ಹೆಸ್ರು ಹಾಕ್ಸಿರ್ತಾರಲ್ಲ, ಹಾಗಾಗಿ ಈ ರಂಗನಾಥ್ ಇದ್ದವನು ಶಾಂತಿ ನೋಡೆ ನೀನೇ ಪೂಜೆ ಮಾಡು ಮುಂದೆ ನಿಂತು ಎಲ್ಲದು ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಇದ್ದವಳು, ನಾನು ಯಾಕ್ರಿ ಪೂಜೆ ಮಾಡಲಿ, ನಿಮ್ಮ ಹೆಸ್ರಲ್ವಾ ಹಾಕ್ಸಿರೋದು, ನೀವು ಹೋಗಿ ಮಾಡಿಕೊಡಿ ಅಂತ ಹೇಳಿ ಶಾಂತಿ ಕೋಪದಿಂದ ಹೇಳಿದಾಗ ಈ ಕಡೆ ರಂಗನಾಥ್ ಇದ್ದವನು, ಅಲ್ಲ ಕಣೆ ಶಾಂತಿ, ನೀನು ಏನು ಅಂತ ಮಾತಾಡ್ತೀಯ, ಅಪ್ಪ ಅಮ್ಮ ಇಬ್ಬರು ಅದರಲ್ಲಿ ಒಬ್ರು ಹಾಕ್ಸಿದ್ರೆ ಏನೇ, ಹೆಸ್ರನ್ನ ಒಬ್ರದ್ದು ಹಾಕ್ಸಿದ್ರೆ ಏನು, ನೀನು ನೋಡಿದ್ರೆ ಈ ಥರ ಮಾತಾಡ್ತೀಯ, ಮಗ ಚೆನ್ನಾಗಿರಲಿ ಅಂತ ಬಯಸೋದಿದ್ರೆ ಹೋಗಿ ಪೂಜೆ ಮಾಡು, ಇಲ್ಲಾಂದರೆ ಹೋಗಿ ಸೈಡಲ್ಲಿ ನಿಂತ್ಕೊ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳಿದಾಗ ಶಾಂತಿ ಪೂಜೆ ಮಾಡಿಬಿಟ್ಟು ತುಂಬಾ ಸಿಟ್ಟಿಂದನೇ ಕಾಯಿನ ಹೊಡಿತಾಳೆ. ಕಾಯಿನ ಹೊಡೆದ್ಬಿಟ್ಟು ಎಲ್ಲರಿಗೂ ಕೂಡ ಮಂಗಳಾರತಿ ಕೊಡ್ತಾ ಇರ್ತಾಳೆ. ಹಾಗೆ ಮೊದಲು ರಂಗನಾಥ್ಗೆ ಮಂಗಳಾರತಿ ಕೊಟ್ಟಾಗ ರಂಗನಾಥ್ ಖುಷಿಯಿಂದ ಮಂಗಳಾರತಿನ ತೊಗೊತಾನೆ. ಈ ಕಡೆ surya ಹಾಗೆ meena ಎಲ್ರಿಗೂ ಕೂಡ ಕೊಡ್ತಾ ಬರ್ತಾಳೆ. ಲಾಸ್ಟಿಗೆ ಸೂರ್ಯಂಗೆ ಮಂಗಳಾರತಿ ಕೊಡಬೇಕಾದ್ರೆ surya ತುಂಬಾ ಬೇಜಾರಾಗ್ತಾನೆ. ನಮ್ಮಮ್ಮ ಯಾವತ್ತೂ ನನಗೆ ಈ ಥರ ಮಂಗಳಾರತಿನೇ ಕೊಟ್ಟಿಲ್ಲ, ಇವತ್ತು ನನ್ನ ಕ ಡ್ರೈವಿಂಗ್ ಸ್ಕೂಲ್ ಹೆಸರಿಟ್ಟು ನನಗೆ ಪೂಜೆ ಮಾಡಿಬಿಟ್ಟು ನನ್ನ ಕಾರ್ಗೆ ಇವತ್ತು ಮಂಗಳಾರತಿ ಕೊಡ್ತಾ ಇದ್ದಾರಲ್ಲ ಅಂತೇಳಿ surya ತುಂಬಾ ಭಾವುಕನಾಗಿ ಹಾಗೆ ನಿಂತ್ಕೊತಾನೆ. ಶಾಂತಿನಿ ಕೂಡ ಏನು ಮಾತಾಡ್ದಲೆ ಸೂರ್ಯನ ಮುಖ ನೋಡಿಕೊಂಡು ಹಾಗೆ ನಿಂತ್ಕೊತಾಳೆ. ಈ ಕಡೆ ಮೀನಂಗೆ ತುಂಬಾ ಖುಷಿ ಆಗ್ತಿರುತ್ತೆ. ಪಾ ದೇವ್ರೆ, ಇವತ್ತು ತಾಯಿ ಮಗನ ಒಂದು ಮಾಡೋಗ್ತಾ ಇದೀಯ, ಇದೇ ಥರ ಯಾವಾಗಲೂ ಖುಷಿಯಾಗಿರಲಿ ಅಂತ meena ಬೇಡ್ಕೊತಾ ಇರ್ತಾಳೆ. ಈ ಕಡೆ surya ಕತ್ತೆತ್ತಿ ನೋಡೋದೇ ಇಲ್ಲ, ತುಂಬಾ ಭಾವುಕನಾಗಿ ಹಾಗೆ ನಿಂತ್ಕೊತಾನೆ. ಈ ಕಡೆ ಶಾಂತಿನೂ ಕೂಡ ಸೂರ್ಯನ ಮುಖ ನೋಡಿಕೊಂಡು ಏನು ಮಾತಾಡೋಕ್ಕಾಗದೆ ಹಾಗೆ ನಿಂತ್ಕೊತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.